Recounting ಎಲ್ಲ ತುಂಬ ಚೆನ್ನಾಗಿ ನಡೆದಿದೆ. ಸಣ್ಣ ಪುಟ್ಟ ಅಬ್ಜೆಕ್ಷನ್ಗಳು ಸಹಜ, ಎಲ್ಲರಿಗೂ ತೃಪ್ತಿಯಾಗಿದೆ. ತುಂಬ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಸುಪ್ರೀಂ ಕೋರ್ಟ್ ಆದೇಶ ಇರೋದ್ರಿಂದ ಯಾವುದ್ರಲ್ಲಿ ಜಾಸ್ತಿ ಆಗಿದೆ, ಯಾವುದ್ರಲ್ಲಿ ಕಡಿಮೆ ಆಗಿದೆ ಅಂತ ಏನು ಹೇಳೋಂಗಿಲ್ಲ.
ಸತತವಾಗಿ ಹನ್ನೆರಡು ಗಂಟೆಗೂ ಹೆಚ್ಚು ಹೊತ್ತು ಮರುಮತ ಎಣಿಕೆ ಕೇಂದ್ರದಲ್ಲಿದ್ದು ಹೊರಬಂದ Malur ಕ್ಷೇತ್ರದ ಹಾಲಿ ಶಾಸಕ ಕಾಂಗ್ರೆಸ್ನ KY Nanjegowda ಅವರು ನಗು ಬೀರಿದ್ರೆ, ಪ್ರತಿಸ್ಪರ್ಧಿ ಹಾಗೂ ಬಿಜೆಪಿ ಮುಖಂಡ KS Manjunath Gowda ಬೇಸರ ಹೊರಹಾಕಿದ್ದಾರೆ. ಹಾಗೆ ಮತ್ತೊಬ್ಬ ಪ್ರತಿಸ್ಪರ್ಧಿ ಹೂಡಿ ವಿಜಯಕುಮಾರ್ ಸಣ್ಣ ಪುಟ್ಟ ಬದಲಾವಣೆ ಅಷ್ಟೇ ಅಂತ ಹೇಳಿದ್ದಾರೆ. ರಾಜಕೀಯ ವಲಯದಲ್ಲಿ ಭಾರೀ ಕುತೂಹಲ ಮೂಡಿಸಿದ್ದ Malur ವಿಧಾನಸಭಾ ಕ್ಷೇತ್ರದ ಮರು ಮತ ಎಣಿಕೆ ಪ್ರಕ್ರಿಯೆ ಭಾರೀ ಬಿಗಿ ಬಂದೋಬಸ್ತ್ನಲ್ಲಿ ಮಂಗಳವಾರ ಯಶಸ್ವಿಯಾಗಿ ನಡೆಯಿತು. ಫಲಿತಾಂಶದಲ್ಲಿ ಬದಲಾವಣೆ ಸಾಧ್ಯತೆ ಕಮ್ಮಿ ಅಂತಾನೆ ಹೇಳಲಾಗ್ತಾ ಇದೆ. ಸುಪ್ರೀಂ ಕೋರ್ಟ್ ಸೂಚನೆಯಂತೆ ಈ ಕ್ಷೇತ್ರದ ಮರು ಮತ ಎಣಿಕೆ ನಡೆದಿದ್ದು ಫಲಿತಾಂಶ ಮುಚ್ಚಿದ ಲಕೋಟೆಯಲ್ಲಿ ಭದ್ರವಾಗಿದೆ. ಮತ ಎಣಿಕೆ ಕೇಂದ್ರದಿಂದ ಹೊರಬಂದ ನಂಜೇಗೌಡ ಅವರು ಮರುಮತ ಎಣಿಕೆಯಲ್ಲಿ ಯಾವುದೇ ವ್ಯತ್ಯಾಸ ಕಂಡಿಲ್ಲ, ನಾವು ಅಂಬೇಡ್ಕರ್ ಸಂವಿಧಾನದಲ್ಲಿ ವಿಶ್ವಾಸ ಇಟ್ಟಿದ್ದು ನ್ಯಾಯ ಸಿಕ್ಕಿದೆ ಅಂತ ಖುಷಿ ವ್ಯಕ್ತಪಡಿಸಿದ್ರು. ಈ ಮೂಲಕ ಅವರ ಶಾಸಕ ಸ್ಥಾನ ಅಬಾಧಿತವಾಗಿದೆ ಅನ್ನೋದು ತಿಳಿದು ಬಂದಿದೆ. ತಮ್ಮ ಫೇಸ್ಬುಕ್ ಖಾತೆಯಲ್ಲಿ ಅವರು ಸತ್ಯಮೇವ ಜಯತೆ ಅನ್ನೋ ಬರಹವನ್ನ ಬರೆದುಕೊಂಡಿದ್ದಾರೆ. ಮರುಮತ ಎಣಿಕೆಯಲ್ಲೂ ನಂಜೇಗೌಡ ಅವರು ಗೆದ್ದಿದ್ದಾರೆ ಅಂತ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಬರೆದುಕೊಂಡು ಸಂಭ್ರಮ ಪಟ್ಟರೆ, ಪಟಾಕಿ ಸಿಡಿಸಿ ಕೂಡ ಮರುಮತ ಎಣಿಕೆ ಮುಗಿದ ಮೇಲೂ ಸಂಭ್ರಮ ಪಟ್ಟಿದ್ದಾರೆ. ಇನ್ನು ಫಲಿತಾಂಶದ ಬಗ್ಗೆ ತಕರಾರು ಅರ್ಜಿ ಸಲ್ಲಿಸಿದ್ದ ಮಂಜುನಾಥ್ ಗೌಡ ಮರುಮತ ಎಣಿಕೆ ಬಗ್ಗೆ ಆಕ್ಷೇಪ ಹಾಗೆ ಅಸಮಾಧಾನ ಹೊರಹಾಕಿದ್ದಾರೆ. ಎಲ್ಲಾ ವಿಚಾರವನ್ನ ಸುಪ್ರೀಂ ಕೋರ್ಟ್ಗೆ ಮನವರಿಕೆ ಮಾಡಿಕೊಡೋದಾಗಿ ಹೇಳಿದ್ದಾರೆ. ಪಕ್ಷೇತರ ಅಭ್ಯರ್ಥಿ ಹೂಡಿ ವಿಜಯ್ ಕುಮಾರ್ ರಿಯಾಕ್ಟ್ ಮಾಡಿ ಎಣಿಕೆ ಸುಸೂತ್ರವಾಗಿ ನಡೆದಿದ್ದು ಸಣ್ಣ ಪುಟ್ಟ ಬದಲಾವಣೆಯಾಗಿದೆ ಅಷ್ಟೇ, ಆದರೆ ಸುಪ್ರೀಂ ಕೋರ್ಟ್ ನಿರ್ದೇಶನದಂತೆ ಫಲಿತಾಂಶದ ಬಗ್ಗೆ ಮಾತನಾಡೋ ಹಾಗಿಲ್ಲ ಅಂತಾನೂ ಹೇಳಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆಯ ಚುನಾವಣೆಯಲ್ಲಿ ನಂಜೇಗೌಡ ಅವರು ಕೇವಲ ಇನ್ನೂರ ನಲವತ್ತೆಂಟು ಮತಗಳಿಂದ ಗೆಲುವು ಸಾಧಿಸಿದ್ರು. ಐವತ್ ಸಾವಿರದ ಒಂಬೈನೂರ ಐವತ್ತೈದು ಮತವನ್ನ ಅವರು ಪಡ್ಕೊಂಡಿದ್ರೆ ಮಂಜುನಾಥ್ ಗೌಡ ಅವರು ಐವತ್ ಸಾವಿರದ ಏಳ್ನೂರ ಏಳು ಮತ ಗಳಿಸಿದ್ರು. ಇನ್ನು ಮಂಜುನಾಥ್ ಗೌಡ ನ್ಯಾಯಾಲಯದಲ್ಲಿ ತಕರಾರು ಅರ್ಜಿ ಸಲ್ಲಿಸಿದ್ರು. ಸುಪ್ರೀಂ ಕೋರ್ಟ್ ಸೂಚನೆಯಂತೆ ಮರುಮತ ಎಣಿಕೆ ನಡೆದಿದೆ. ನವೆಂಬರ್ ಇಪ್ಪತ್ನಾಲ್ಕಕ್ಕೆ ವಿಚಾರಣೆಯನ್ನ ಕೈಗೆತ್ತಿಕೊಳ್ಳೋ ಸಾಧ್ಯತೆ ಇದೆ. ಸೊ ಈಗ ಮಂಜುನಾಥ್ ಗೌಡ ಅವರು ಹೇಳ್ತಾ ಇರೋದು ಸುಪ್ರೀಂ ಕೋರ್ಟ್ಗೆ ಮನವರಿಕೆ ಮಾಡಿಕೊಡೋದಾಗಿ ಹೇಳಿದ್ದಾರೆ. ಸೊ ಯಾವ ರೀತಿ ಮನವರಿಕೆ ಮಾಡಿಕೊಡ್ತಾರೆ, ಮರು ಮತ ಎಣಿಕೆಯ ರಿಸಲ್ಟ್ ನೋಡಿ ಸುಪ್ರೀಂ ಕೋರ್ಟ್ ಯಾವ ರೀತಿ ಸೂಚನೆಯನ್ನ ಕೊಡಬಹುದು, ಇದಿಲ್ಲಿಗೆ ತಾರ್ಕಿಕ ಅಂತ್ಯವಾಗುತ್ತಾ ಇಲ್ವಾ ಕಾದು ನೋಡ್ಬೇಕಾಗತ್ತೆ.
Recounting ಎಲ್ಲ ತುಂಬ ಚೆನ್ನಾಗಿ ನಡೆದಿದೆ. ಅಧಿಕಾರಿಗಳು ಕೂಡ ತುಂಬ ಸ್ಪಷ್ಟವಾಗಿ ನೀಟಾಗಿ ಯಾವ ರೀತಿ ಕಾನೂನು ರೀತಿ ಚುನಾವಣೆ ರೀಕೌಂಟಿಂಗ್ ಮಾಡಬೇಕು ಆ ರೀತಿ ರೀಕೌಂಟಿಂಗ್ ಮಾಡಿದ್ದಾರೆ.
ಮೊಬೈಲ್ ಯಾರದ ಹಿಂದೆ ತಕೋ,
ಹಾಗಾಗಿ ತುಂಬ
ಈ ಕಡೆ ಹಾಕ್ಬಿಡಿ.
ಇಲ್ಲಿ ಬಾ, ನಮ್ಮ ಮಕ್ಕ ಕಡ್ಡ ಹೋಗ್ತದ.
ಚೆನ್ನಾಗಿ ಎಲ್ಲ ಪ್ರತಿಯೊಂದು ಕೂಡ ಏನೆಲ್ಲ ಅಬ್ಜೆಕ್ಷನ್ಗಳಿತ್ತು ಆ ಅಬ್ಜೆಕ್ಷನ್ಗೆ ತಕ್ಕಂಗೆ ಎಲ್ಲ ರೀಕೌಂಟಿಂಗು ಏನೆಲ್ಲ ಮಾಡಬೇಕು ಅದನ್ನೆಲ್ಲ ಮಾಡಿದ್ದಾರೆ.
ಹಾ, ಇವಾಗ ಬರ್ತಾ ಇಲ್ಲ ತಗೋ.
ಒಳಗಡೆ ಈಗ
ಏನಾಯ್ತು ಸರ್? ಏನಾದ್ರು ವ್ಯತ್ಯಾಸ ಕಂಡು ಬಂತಾ ಸರ್?
ವಿ ಪ್ಯಾಟ್ಗೂ ಎಲ್ಲ ಮುಗ್ದಿದೆ. ಹಾಂ, ಈಗ ಒಂದು ಸುಮ್ಮನೆ ಸ್ಯಾಂಪಲ್ ಒಂದು ಐದು ಬೂತ್ಗೆ ರೀ ರೀಪೇಟ್ ರೀಪೇಟಿಂಗ್ ತೊಗೊಂಡು ಅದು ಚೆಕ್ ಮಾಡಬೇಕು. ಅದೊಂದು ನಡೀತಾ ಇದೆ ಪ್ರಕ್ರಿಯೆ. ಇನ್ನೆಲ್ಲ ಆಲ್ರೆಡಿ ಇನ್ನು ಬೂತಲ್ಲೆಲ್ಲ ಏನೆಲ್ಲ ಚೆಕ್ ಮಾಡಬೇಕು ಈಗಾಗಲೇ ಎಲ್ಲ ಮುಗ್ದಿದೆ. ರೀಕೌಂಟಿಂಗ್ ಇದು ವಿ ವಿ ಪ್ಯಾಟ್ ಇದು ಮಾತ್ರ ನಡೀತಾ ಇದೆ.
ಅಲ್ಲ, ಯಾವ್ದಾದ್ರು ವಿಚಾರಗಳ ಬಗ್ಗೆ ಅಬ್ಜೆಕ್ಷನ್ ಸಿಕ್ತಾ ಬೆಳಗ್ಗೆಯಿಂದ ಅಂತ?
ಏನಾದ್ರು ಸಣ್ಣ ಪುಟ್ಟ ಅಬ್ಜೆಕ್ಷನ್ಗಳು ಸಹಜ. ಅದೇ ಚುನಾವಣಾ ಅಧಿಕಾರಿಗಳು ಏನಿದಾರೋ ಅವರು ಅದಕ್ಕೆಲ್ಲ ಕ್ಲಾರಿಟಿ ಕೊಟ್ಟು ಪ್ರತಿಯೊಂದಕ್ಕೂ ಸ್ಪಷ್ಟವಾಗಿ ಏನೆಲ್ಲ ಕಾನೂನಿನಲ್ಲಿ ಇದೆಯೋ ಆ ರೀತಿಯಲ್ಲಿ ಯಾವ್ದು ಅಬ್ಜೆಕ್ಷನ್ ಇದೆ ಅದಕ್ಕೆ ಉತ್ತರ ಕೊಟ್ಟು ಎಲ್ಲರಿಗೂ ತೃಪ್ತಿಯಾಗಿದೆ.
ನಿಮಗ್ ತೃಪ್ತಿ ಆಗಿದೆ ಸರ್?
ತುಂಬ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಹಾಗಾಗಿ
ಸರ್, ನಿಮ್ದೇನಾದ್ರು ಓಟ್ ಜಾಸ್ತಿ ಆಯ್ತಾ?
ಸುಪ್ರೀಂ ಕೋರ್ಟು ಆದೇಶ ಇರೋದ್ರಿಂದ ಯಾವುದ್ರಲ್ಲಿ ಜಾಸ್ತಿ ಆಗಿದೆ, ಯಾವುದ್ರಲ್ಲಿ ಕಡಿಮೆ ಆಗಿದೆ ಅಂತ ಏನು ಹೇಳೋಂಗಿಲ್ಲ. ಹಾಗಾಗಿ ಚುನಾವಣೆ ಏನು ಯಾವ ರೀತಿ ನಡಿಬೇಕು ಆ ರೀತಿ ನೀಟಾಗಿ ನಡ್ಸ್ಕೊಡೋಂಥ ಕೆಲಸ ಮಾಡಿದ್ದಾರೆ.
ಸರ್, ಫಲಿತಾಂಶದಲ್ಲಿ ಏರುಪೇರು ಏನೋ ಆಗಿದೆಯಾ ಸರ್?
ಕಳೆದ ಬಾರಿಗಿಂತ ಈ ಬಾರಿ ಓಟಿನ ಜಾಸ್ತಿ ಆಗಿದೆ ನಿಮ್ದೇನಾದ್ರು?
ಅದನ್ನೇ ಅದನ್ನೇ ಹೇಳ್ತಾ ಇದ್ರಲ್ಲ, ಸಣ್ಣ ಪುಟ್ಟ ಏನೋ ಬದಲಾವಣೆಗಳು ಸಣ್ಣ ಪುಟ್ಟ ಇದಾವೆ ಅಷ್ಟು ಬಿಟ್ಟರೆ ಏನು ಫಲಿತಾಂಶ ಇದೆಯೋ ಆ ಫಲಿತಾಂಶದಲ್ಲಿ ಸುಪ್ರೀಂ ಕೋರ್ಟಲ್ಲಿ ಆದೇಶ ಇರೋದ್ರಿಂದ ಇದನ್ನ ಎಲ್ಲೂ ಕೂಡ ಡಿಸ್ಪ್ಲೇ ಮಾಡಬಾರ್ದು ಅನ್ನೋ ಇರೋ ಇರೋದ್ರಿಂದ ಚುನಾವಣೆ ಪ್ರಕ್ರಿಯೆ ಮಾತ್ರ ತುಂಬ ಚೆನ್ನಾಗಿ ನಡೀತಿದೆ ಅಂತ ಹೇಳಕ್ ಬಯಸ್ತೀನಿ.
ನಿಮ್ಗೆ ಎಷ್ಟು ಬಂದೈತೆ ಅಷ್ಟು ಹೇಳಿ ಸರ್. ಸರ್, ನೀವು ರೀಕೌಂಟಿಂಗ್ ಕೇಳಿರ್ಲಿಲ್ಲ, ಆದ್ರೂ ನೀವು ಇದ್ರಲ್ಲಿ ಭಾಗವಹಿಸಿದ್ರಿ, ಏನ್ ಅನಿಸ್ತಾ ಇದೆ ನಿಮ್ಗೆ?
ಸಣ್ಣ ಪುಟ್ಟ ಬದ್
ಅಲ್ಲ, ನಾವು ರೀಕೌಂಟ್ಗೆ ಕೋರ್ಟ್ಗೇನು ನಾವು ಹೋಗಿಲ್ಲ, ಏನಿಲ್ಲ. ಆದರೆ ಚುನಾವಣೆ ಅಧಿಕಾರಿಗಳು ನಮಗೆ ನೋಟಿಸ್ ಕೊಟ್ಟಿದ್ರು. ಆ ನೋಟಿಸ್ಗೆ ನಾವೆಲ್ಲ ಭಾಗವಹಿಸಬೇಕಾಗಿತ್ತು. ಹಾಗಾಗಿ ನಾವು ಕೂಡ ಏನು ಚುನಾವಣೆಯಲ್ಲಿ ಲಾಸ್ಟ್ ಟೈಮು ಸರಿಯಾಗಿ ರೀಕೌಂಟಿಂಗ್ ಕೌಂಟಿಂಗ್ ಟೈಮಲ್ಲಿ ಇರಲಿಲ್ಲ. ಹಾಗಾಗಿ ಇದೊಂದು ಅವಕಾಶ ಇತ್ತು ನಮಗೆ, ಎಲ್ಲಿ ಏನೋ ಏನು ವ್ಯತ್ಯಾಸಗಳಾಗಿದೆ ಏನು ಅಂತ ನೋಡೋಕ್ಕೊಂದು ಅವಕಾಶ ಇತ್ತು. ಹಾಗಾಗಿ ಇವತ್ತು ನಾವೆಲ್ಲ ಕಾರ್ಯಕರ್ತರು ಎಲ್ಲರೂ ಇವತ್ತೆಲ್ಲ ಭಾಗವಹಿಸಿದ್ವಿ.
ಏನಾದ್ರು ವ್ಯತ್ಯಾಸ ಆಗಿರ್ಬೋದು ಅಂತ ಕಂಡು
ನಿಮ್ಮ
ಪ್ರತಿಯೊಂದು ಕೂಡ ಅಬ್ಸರ್ವ್
ಬರ್ತಾ ಸರ್?
ಮತಗಳ ಬಗ್ಗೆ ತೃಪ್ತಿ ಇದೆಯಾ?
ಲೋಗೋ ಸ್ವಲ್ಪ ಡೌನ್ ಮಾಡ್ಕೊಂಡು ಹಿಂದೆ ದೀಪು ಸರ್.
ನಿಮ್ಮ ಮತಗಳ ಬಗ್ಗೆ?
ಸರ್, ಸಣ್ಣ ಪುಟ್ಟ ಬದಲಾವಣೆ ನಿಮ್ಗೇನೋ ಪ್ಲಸ್ ಆಗಿದೆಯಾ?
ಖಂಡಿತವಾಗಿ ತೃಪ್ತಿ ಇದೆ. ಚೆನ್ನಾಗಿದೆ, ಏನು ತೊಂದರೆ ಇಲ್ದ್ರೂ ನೀಟಾಗಿ ಆಗಿದೆ ಅಂತ ಹೇಳಕ್ ಬಯಸ್ತೀನಿ ನಾನು, ಸರಿನಾ?
Okay okay sir.